ನಮಸ್ಕಾರ, ನಾನು ಡಾಕ್ಟರ್ ನಾಗರಾಜ್ ಪುಟ್ಟಸ್ವಾಮಿ, ಬಸವೇಶ್ವರನಗರ ಪುಣ್ಯ ಹಾಸ್ಪಿಟಲಲ್ಲಿ ಕೋಲೋರೆಕ್ಟಲ್ ಸರ್ಜನ್ ಮತ್ತು ಲ್ಯಾಪ್ರೋಸ್ಕೋಪಿಕ್ ಸರ್ಜನ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇದೇ 16ನೇ ತಾರೀಕು, ಅಂದರೆ ಈ ಶನಿವಾರ, ನಮ್ಮ ಆಸ್ಪತ್ರೆಯಲ್ಲಿ ಉಚಿತವಾಗಿ ಪೈಲ್ಸ್ ಕ್ಯಾಂಪ್ ಆಯೋಜನೆ ಮಾಡಿದ್ದೇವೆ. ನನ್ನ ಜೊತೆಯಲ್ಲಿ ಡಾಕ್ಟರ್ ಪುಣ್ಯವತಿ ಅವರು ಇರ್ತಾರೆ. ಅದ್ರ ಜೊತೆಗೆ ಹಲವಾರು ಬೇರೆ ಸ್ಪೆಷಲಿಸ್ಟ್ಗಳು ಇರ್ತಾರೆ. ಪೈಲ್ಸ್ ಅಂತ ಅಂದರೆ ಈಗ ಮೋಷನ್ ಆಗುವಾಗ ಬ್ಲೀಡಿಂಗ್ ಆಗುವಂಥದ್ದಾಗಿರ್ಬೋದು ಅಥವಾ ಬೇರೆ ಏನಾದರೂ ಮಾಂಸಖಂಡ ಹೊರಗಡೆ ಬಂದಿರುವಂಥದ್ದಾಗಿರ್ಬೋದು. ಅದಾದರೆ ಅದನ್ನ ಪೈಲ್ಸ್ ಅಂತ ನಾವು ಪರಿಗಣಿಸ್ತೀವಿ. ಎಷ್ಟೋ ಸಲ ಫಿಸ್ಟುಲಾ ಇದ್ರೂ ಪೈಲ್ಸ್ ಅಂತ ಹೇಳ್ತಾರೆ. ಫಿಶರ್ ಇದ್ದರೆ ಅಥವಾ ಗುದದ್ವಾರದಲ್ಲಿ ಸಂಬಂಧಪಟ್ಟಂಥ ಕ್ಯಾನ್ಸರ್ ರಿಲೇಟೆಡ್ ಪ್ರಾಬ್ಲಮ್ ಇದ್ರೂ ಇದು ಪೈಲ್ಸ್ ಆಗಿರ್ಬೋದು ನಾವು ಅಂತ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾರೆ. ಇದು ಸ್ವಲ್ಪ ಸ್ವಲ್ಪ ಸೂಕ್ಷ್ಮವಾಗಿರುವಂಥದ್ದು ಮತ್ತು ಆಂತರಿಕವಾಗಿರುವಂಥದ್ದು, ಅಂದರೆ ಪರ್ಸನಲ್ ಪ್ರಾಬ್ಲಮ್ ಅನ್ನೋ ಥರದಲ್ಲಿ. ಸೊ ಯಾರೂ ಎಕ್ಸ್ಚೇಂಜ್ ಮಾಡ್ಕೊಳ್ಳಲ್ಲ ನನಗಿಂಥದ್ದು ಒಂದು ಪ್ರಾಬ್ಲಮ್ ಇದೆ ಅಂತ ಅಂದ್ಬಿಟ್ಟು. ಸೊ ಹಂಗಾಗಿ ಡಾಕ್ಟರ್ ಹತ್ರ ಬಂದು ಹೇಳ್ಕೊಂಡು ಮಾಡಿದ್ರೆ ಒಂದು ಸಲಹೆ ಕೊಡುವಂಥದ್ದು ಒಂದು ಪ್ರಯತ್ನ ನಮ್ಮ ಕಡೆಯಿಂದ ಆಗುತ್ತೆ. ಇದು ಉಚಿತವಾಗಿರುವಂಥ ಕಾರ್ಯಕ್ರಮ. ಅವತ್ತಿನ ದಿವಸ ಕನ್ಸಲ್ಟೇಷನ್ ಫ್ರೀ ಇರ್ತದೆ, ಮೆಡಿಸಿನ್ಸ್ ಫ್ರೀ ಇರ್ತದೆ, ಕೆಲವು ಇನ್ವೆಸ್ಟಿಗೇಷನ್ಸ್ ಫ್ರೀಯಾಗಿ ನಾವು ಮಾಡ್ತಾ ಇದ್ದೀವಿ. ದಯವಿಟ್ಟು ಈ ಕಾರ್ಯಕ್ರಮದ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಅಂದ್ಬಿಟ್ಟು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.